Hi Indira Lokha YouTube ಚಾನಲ್ಗೆ ಸ್ವಾಗತ. ನೋಡಿ, ನಮ್ಮ ರಾಯ್ ಏನು ಮಾಡ್ತಾಯಿದೆ ಅಂದರೆ, ನಮ್ಮ ಮನೆಯವರು ನಮ್ಮ ಮಗಳು ಟಿಫನ್ ಮಾಡ್ತಾಯಿದ್ದಾರೆ ಒಂದು ಸೈಡಲ್ಲಿ. ಇದು ನಾನು ಸುಮ್ಮನೆ ಮೊಬೈಲ್ ಇದು ಏನು ಮಾಡುತ್ತೆ ನೋಡೋಣ, ಕುತ್ಕೊಂಡಿತ್ತಲ್ಲ ಸುಮ್ಮನೆ ಇದಕ್ಕೇನಾದರೂ ಒಂದು ಮಾಡಬೇಕು ಅಂತೇಳಿ ನಾನು ಮೊಬೈಲ್ ಆನ್ ಮಾಡಿಟ್ಟರೆ ಇದು ನನ್ನನ್ನೇ ನೋಡಿ ಬೊಗಳ್ತಾ ಇದೆ ಮೊಬೈಲಲ್ಲಿ. ಈಗ ಇದಕ್ಕೆ ಇನ್ನೊಂದು ಮೇಯ್ನ್ ಪ್ರಾಬ್ಲಮ್ ಏನಪ್ಪ ಅಂದರೆ, ಸಿಕ್ಕಾಪಟ್ಟೆ ಡ್ಯಾಂಡ್ರಫು. ನೀವು ನೋಡ್ತಾ ಇದ್ದೀರಾ, ಪ್ಯಾಚ್ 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 ಥರ ಡ್ಯಾಂಡ್ರಫು ಮತ್ತು ಕೂದಲುದ್ರೋದು. ಇದಕ್ಕೆ ಸುಮಾರು ಸರಿ ನಾವು ಡಾಕ್ಟ್ರಿಗೆ ಮೆಡಿಕೇಷನ್ ತೋರಿಸಿದ್ರು ಕೂಡ ಅವರು ಟ್ಯಾಬ್ಲೆಟು, ಶಾಂಪು, ಸ್ಪ್ರೇ ಎಲ್ಲ ಕೊಟ್ಟಿದ್ದಾರೆ. ಏನು ಮಾಡಿದ್ರು ಕೂಡ ಇದಕ್ಕೆ ಕಡಿಮೆ ಆಗಲಿಲ್ಲ. ನೀವು ನೋಡ್ತಾ ಇದ್ದೀರಾ ಸೈಡಲ್ಲಿ ತುಂಬ ಕೂದಲುದ್ರೋದು ಅದೆಲ್ಲ. ಇನ್ನೊಂದು ಇದು ತುಂಬಾ ಆ್ಯಕ್ಟಿವ್ ಅಂದರೆ ಅಷ್ಟು ಆ್ಯಕ್ಟಿವ್ ಇದು. ಇದಕ್ಕೆ ಮೇಯ್ನಾಗಿ ಬಟ್ಟೆ ಏನಾದರೂ ಇದ್ರ ಹತ್ರ ಇದ್ದು ಕಿತ್ಕೊಂಡಾಗ ಹೋದರೆ, ಬಟ್ಟೆ ಕಿತ್ಕೊಳಕ್ಕೆ ಹೋದರೆ ನಮ್ಮನೆ ಕಚ್ಚಿಬಿಡುತ್ತೆ ಅಷ್ಟು ಇದು ಇದು ಅಷ್ಟೇ. ನಿಜವಾಗ್ಲೂ ನಾವು ಅಷ್ಟು ಮುದ್ದಾಗಿ ಇದನ್ನು ಸಾಕಿದ್ದೀವಿ. ಇನ್ನು ನಮ್ಮ ರಾಯಿಗೆ ಮೇಯ್ನ್ ಬರೋಂಥ ಪ್ರಾಬ್ಲಮ್ಮೇ ಈ ಕೂದಲು ಪ್ರಾಬ್ಲಮ್ಮು ಪ್ಲಸ್ ಈ ಡ್ಯಾಂಡ್ರಫು. ಇದಕ್ಕೇನಾದರೂ ಟಿಕ್ಸ್ ಏನಾದರೂ ಇದ್ದರೂ ಕೂಡ ಇದಕ್ಕೆ ಟ್ಯಾಬ್ಲೆಟ್ ಹಾಕಿದ್ರೆ ಬೇಗ ಉದುರೋಗುತ್ತೆ. ಬಟ್ ಇದು ಕೂದಲು ಉದುರೋದು ಮತ್ತು ಈ ಡ್ಯಾಂಡ್ರಫ್ ಬೇಗ ಇದಕ್ಕೆ ವಾಸಿನೇ ಆಗಲ್ಲ. ಅದಕ್ಕೋಸ್ಕರ ನಾವೇನಾದರೂ ಇದಕ್ಕೆ ನಾವು ಮನೆಯಲ್ಲಿ ಏನಾದರೂ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಬೇವಿನ ಸೊಪ್ಪು ಮತ್ತು ಕೊಬ್ಬರಿ ಎಣ್ಣೆ ಒಂದು ಸ್ಪೂನು ಅರಿಶಿನ ಹಾಕ್ತಾಯಿದ್ದೀನಿ. ಈಗ ಇದಿಷ್ಟೂ ನೈಸಾಗಿ ಪೇಸ್ಟ್ ಮಾಡ್ಕೊಳ್ತೀನಿ. ಸ್ವಲ್ಪ ಅಷ್ಟು ನೀರು ಬೇಡ, ಅಷ್ಟು ತಿಕ್ಕಾಗೂ ಬೇಡ, ಯಾಕಂದರೆ ನಾವು ಈಗ ಕೈಗೆ ಹಾಕ್ಕೊಂಡು ಅದಕ್ಕೆ ಹಚ್ಚಬೇಕಲ್ವಾ, ಒಳಗಡೆ ಸ್ಕಿನ್ನಿಗೆ ಟಚ್ ಆಗೋ ಥರ. ನೋಡಿ, ನಾನು ರೂಟ್ ಸಮೇತ ಟಚ್ ಆಗೋ ಥರನೇ ಹಚ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ, ಪ್ಯಾಚ್ ಪ್ಯಾಚ್ ಥರ ಕಾಣ್ತಾ ಇದೆ. ಅಷ್ಟೂ ಕೂಡ ಇದಕ್ಕೆ ಕೂದಲು ಉದುರಿರೋದೆ. ಇನ್ನೇನು ನಾವು ಇದಕ್ಕೇನು ಕೊಡಲ್ಲ, ಅದರದ್ದೇ ಫುಡ್ ಕೊಡ್ತೀವಿ. ಪೆಡಿಗ್ರಿ ಗ್ರೇವಿ ಕೊಡ್ತೀವಿ, ಪೆಡಿಗ್ರಿನೇ ಫುಡ್ ಕೊಡ್ತೀವಿ, ಬೇರೆ ಏನು ಕೊಡಲ್ಲ. ಅದಕ್ಕೇನಾದರೂ ಸ್ನ್ಯಾಕ್ಸ್ ಕೊಟ್ಟರು ಕೂಡ ಅದರದ್ದೇ ಬಿಸ್ಕೆಟ್ ಕೊಡ್ತೀವಿ, ಎಲ್ಲ ಅದರದ್ದೇ ಕೊಡ್ತೀವಿ. ಆದರೂ ಕೂಡ ಯಾಕೆ ಈ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ಡಾಕ್ಟ್ರ್ ಕೇಳಿದ್ರೆ ಈ ಥರ ಬ್ರೀಡ್ಸ್ಗೆ ಮೇಯ್ನ್ ಬರೋದೇ ಈ ಥರದೇ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಬಟ್ ಆದರೆ ನಾವು ನೋಡ್ಕೊಂಡಿರೋಕ್ಕಾಗಲ್ವಲ್ಲ, ನಾವು ಮನೆ ಮನುಷ್ಯರಾದರೆ ಏನಾದರೂ ಬ ಇದು ಮಾಡ್ತೀವಿ, ಬಟ್ ಈ ಪ್ರಾಣಿಗಳಿಗೆ ನಾವು ಆ ಥರ ನೋಡ್ಕೊಂಡಿರೋಕ್ಕಂತೂ ಆಗಲ್ಲ. ಇನ್ನೊಂದು, ಇದು ನಮ್ಮ ಹತ್ರನೇ ಇರುತ್ತೆ, ಮನೆ ಒಳಗಡೆ ಇಡೀ ಮನೆಯೆಲ್ಲ ಓಡಾಡುತ್ತೆ, ನಮ್ಮ ಹತ್ರನೇ ಇರುತ್ತೆ, ಮಲ್ಕೊಳ್ಳೋ ಎಲ್ಲ ನಮ್ಮ ಜೊತೆಯಲ್ಲೇ ಇರೋದ್ರಿಂದ ನಾವು ತುಂಬಾ ಕೇರ್ ಮಾಡಬೇಕಾಗುತ್ತೆ. ಯಾವ ಥರ ಅಂದರೆ ಆ ಥರ ಇಟ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ನಮಗಂತೂ ನಿಜವಾಗ್ಲೂ ಸಮಾಧಾನನೇ ಆಗಲ್ಲ. ಒಂದು ನಾವು ಮನೇಲಿ ನಮ್ಮ ಮಕ್ಕಳಿಗಿಂತ ಹೆಚ್ಚಾಗಿ ಇದನ್ನು ಸಾಕ್ತೀವಿ. ನಿಜವಾಗ್ಲೂ ನೀವು ಈಗ ತುಂಬ ಟ್ರೆಂಡಿಂಗು ಇವಾಗ ಈ ಥರ ಪೆಟ್ಟು ಸಾಕೋದು ಅಂತಂದರೆ, ನಾವು ಮನೆಯಲ್ಲಿ ಮಕ್ಕಳನ್ನ ಯಾವ ಥರ ಪೋಷಣೆ ಮಾಡ್ತೀವೋ ಅದಕ್ಕಿಂತ ಹೆಚ್ಚಾಗಿ ಇವುಗಳನ್ನು ಸಾಕ್ತೀವಿ, ಅಷ್ಟು ಮುದ್ದಾಗಿ ಬೆ ಇದು ಮಾಡ್ತೀವಿ. ಅದಕ್ಕೋಸ್ಕರ ನಾವು ಅಷ್ಟೇ ಇದನ್ನು ಅಷ್ಟು ಮುದ್ದಾಗಿ ಇದು ಮಾಡ್ತೀವಿ. ನನಗೆ ಅದಕ್ಕೆ ಇದು ಯಾಕೋ ಬೇಜಾರಾಯಿತು, ತುಂಬ ದಿನದಿಂದ ಇದಕ್ಕೆ ಈ ಥರ ಪ್ರಾಬ್ಲಮ್ ಹೋಗಲೇ ಇಲ್ಲ ಅನ್ನೋದಕ್ಕೋಸ್ಕರ ನಾನು ಇದಕ್ಕೆ ಬೇವಿನ ಸೊಪ್ಪನ್ನ ಪ್ಯಾಕ್ ಹಾಕಿ ಹಚ್ಚಿದ್ದೀವಿ. ಇದು ಹಚ್ಚಿದ ನಂತರ ಒಂದು ಇಪ್ಪತ್ತು ನಿಮಿಷ ಅಷ್ಟೇ ಬಿಟ್ಟು ಸ್ನಾನ ಮಾಡಿಸ್ಬೇಕು. ಇನ್ನು ಇದೊಂದು ಇನ್ನೊಂದು ಇದಕ್ಕೇನು ಗೊತ್ತಾ, ಇದು ಗ್ರೇಟ್ ಇದು ಆ್ಯಕ್ಚುಲಿ ಇವಾಗ ಹಚ್ಚಿಸ್ಕೊಳ್ತಾ ಇರೋದು. ಇದು ಇದೆ ಎಲ್ಲ ಮಾಡಿಸ್ಕೊಳ್ಳಲ್ಲ. ಇದು ಇದು ಒಂಥರ ಹೆಂಗೆ ಅಂದರೆ, ಇದು ಒಂಥರ ಓಡೋಗೋದು, ಹಿಡ್ಕೊಬರೋದು, ಆ ಥರ ಮಾಡುವಂಥ ನಮ್ಮದು ಇದು ತುಂಬಾ ಶ ನೀವು ನೋಡ್ತಾ ಇದ್ದೀರಾ ನೋಡಿ, ಇರೋ ಕಡೆ ಇರಲ್ಲ, ಓಡೋದು. ಆದರೂ ಏನೋ ಇವತ್ತು ಪುಣ್ಯ, ನಮ್ಮ ಪುಣ್ಯ, ಇಲ್ಲಾಂದರೆ ಇದೆಲ್ಲ ಈ ಥರ ಮಾಡಿಸ್ಕೊಳ್ಳಲ್ಲ, ಏನೋ ಮಾಡಿಸ್ಕೊಂಡಿದೆ ನೋಡಿ. ನೀವು ವಿಡಿಯೋಲ್ಲಿ ನೋಡ್ತಿರಲ್ಲ, ಒಂದು ಸ್ಪ್ರೇ ನೋಡಿ, ಈ ಥರ ಸ್ಪ್ರೇ ಕೊಡ್ತಾರೆ, ಇದನ್ನು ಕೂಡ ಹಚ್ಚಿದ್ವಿ. ಏನು ಮಾಡಿದ್ರು ಕೂಡ ಅದು ಡ್ಯಾಂಡ್ರಫ್ ಅಂತೂ ಕಡಿಮೆ ಆಗಲಿಲ್ಲ, ನಮಗೆ ನೋಡ್ಕೊಂಡಿರೋಕ್ಕಂತೂ ಆಗಲಿಲ್ಲ. ಅದಕ್ಕೋಸ್ಕರ ನಾನು ಈ ಥರ ಪ್ಯಾಕ್ ಮಾಡಿ ಹಾಕೋಣ ಅಂತೇಳ್ಬಿಟ್ಟು ಈ ಬೇವಿನ ಸೊಪ್ಪನ್ನ ಪ್ಯಾಕ್ ಮಾಡಿದ್ದೀವಿ ನೋಡಿ. ನಾವು ಹಚ್ಚಿದಂಥ ಪ್ಯಾಕು ಈ ಬೇವಿನ ಸೊಪ್ಪಿಂದು ಸುಮಾರು ಒಂದು ಇಪ್ಪತ್ತು ನಿಮಿಷ ಬಿಟ್ಟಿದ್ವಿ. ಇಪ್ಪತ್ತು ನಿಮಿಷ ಬಿಟ್ಟಿದ ನಂತರ ಇನ್ನು ಸ್ನಾನ ಮಾಡಿಸ್ಬೇಕಲ್ವಾ, ಇದಕ್ಕೆ ಗೊತ್ತಾಗ್ಬಿಡುತ್ತೆ ಇವ್ರು ಏನು ಮಾಡ್ತಾ ಇದ್ದಾರೆ. ನನಗೆ ಇದು ಸಖತ್ ಪ್ಲ್ಯಾನ್, ಇದಕ್ಕೆ ಇದಕ್ಕೆ ಏನೇನೋ ಮಾಡಿ ಪ್ಲ್ಯಾನ್ ಮಾಡಿ ಒಂದೊಂದು ಬಿಸ್ಕೆಟ್ ಹಾಕ್ಕೊಂಡು ಬಂದು ವಾಶ್ರೂಮ್ಗೆ ಕರ್ಕೊಂಡು ಬಂದು ಸ್ನಾನ ಮಾಡಿಸ್ತಾ ಇದ್ದೀವಿ. ಅದು ಬಿಸಿನೀರು. ಇವ ನಾವು ಆ್ಯಕ್ಚುಲಿ ತುಂಬ ಮಾಡಿಸಲ್ಲ ಮನೆಯಲ್ಲಿ, ಹೊರ್ಗಡೆನೇ ಕರ್ಕೊಂಡೋಗಿ ಪೆಟ್ ಕೇರಲ್ಲೇ ಮಾಡಿಸ್ತೀವಿ. ಬಟ್ ಇವಾಗ ನಾವೇ ಹಚ್ಚಿರೋದ್ರಿಂದ ಇದಕ್ಕೆ ನಾವೇ ಕ್ಲೀನ್ ಮಾಡಿಬಿಡೋಣ ಅಂಥೇಳಿ, ಆಮೇಲೆ ಬೇಕಾದರೆ ಇನ್ನೊಂದು ಸಾರಿ ಹೊರ್ಗಡೆ ಕರ್ಕೊಂಡೋಗಿ ಮಾಡ್ಸೋಣ ಅಂತೇಳ್ಬಿಟ್ಟು ನಾವೇ ಮಾಡಿಸ್ತಾ ಇದ್ದೀವಿ. ಆದರೂ ಇದು ತಪ್ಪಿಸ್ಕೊಂಡು ಹೋಗ್ಬೇಕು ಹೋಗ್ಬೇಕು ಅಂತ ಹೇಳಿ ಬಾತ್ರೂಮ್ ಡೋರ್ನ ಪರ್ಚೋದು ಆ ಥರ ಮಾಡ್ತಾಯಿದ್ದೆ. ಬಟ್ ನಾವು ಬಿಡ್ತಾಯಿಲ್ಲ, ಏನೋ ಒಂದು ಬಿಸ್ಕೆಟ್ ಹಾಕೋದು ಆ ಥರ ಮಾಡಿಕೊಂಡು ಕೊನೆಗೂ ಸ್ನಾನ ಅಂತೂ ಮಾಡಿಸಿದ್ದಾಯಿತು ಇದಕ್ಕೆ. ಇನ್ನೊಂದು ನಮ್ಮ ರಾಯ್ ನಿಜವಾಗ್ಲೂ ಸಖತ್ತು ಹುಷಾರಂದರೆ ಹುಷಾರು. ಇದಕ್ಕೆ ಏನು ಮಾಡ್ತಾರೆ, ನಾವು ಮಾತಾಡ್ಕೊಳ್ಳೋದೆಲ್ಲ ನಿಜವಾಗ್ಲೂ ಇದಕ್ಕೆ ಅರ್ಥ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಸ್ನಾನ ಮಾಡಿಸಿದ್ದಾಯಿತು. ಇನ್ನೊಂದು ಇದಕ್ಕೆ ಏನಪ್ಪ ಅಂದರೆ ಬಟ್ಟೆ ಗಿಟ್ಟೆ ಏನಾದರೂ ಇದ್ರ ಹತ್ರ ಇದ್ದಾಗ ಕಿತ್ಕೊಳ್ಳೋಕೆ ಹೋದರೆ ಕಚ್ಚಕ್ಕೆ ಬರುತ್ತೆ ನೋಡಿ. ನೀವು ನೋಡ್ತಾ ಇದ್ದೀರಾ, ಈ ಟವಲಲ್ಲಿ ಈಗ ಒರ್ಸೋಕೆ ಹೋದರೆ ಟವಲ್ನೇ ಕಿತ್ಕೊಳ್ತಾ ಇದೆ, ಕಚ್ಚಕ್ಕೆ ಬರುತ್ತೆ. ಇನ್ನು ಇದು ಇದ್ರ ಹತ್ರ ಏನಿದ್ರು ನಾವೇನಾದರೂ ತೊಗೊಳಕ್ಕೆ ಹೋದರೆ ನಿಜವಾಗ್ಲೂ ಹಾಗೆ ಕಚ್ಬಿಡುತ್ತೆ. ನಾವು ಸುಮಾರು ಎಷ್ಟು ಸಾರಿ ಕಚ್ಸ್ಕೊಂಡಿದ್ದೀವ, ನಮ್ಮನೇಲಿ ನಾವು ಮೂರು ಜನನೂ ಕಚ್ಸ್ಕೊಂಡಿದ್ದೀವಿ ನಿಜವಾಗ್ಲೂ. ಇದು ನೋಡಿದ್ರೇ ನಿಜವಾಗ್ಲೂ ನಮ್ಗೆ ಎಷ್ಟೇ ಕೋಪ ಇದ್ದರೂ ಕೂಡ, ಎಷ್ಟೇ ಬೇಜಾರಿದ್ದರೂ ಕೂಡ ನಮ್ಮ ರಾಯ್ ನೋಡಿದ್ರೆ ನಾವು ನಿಜವಾಗ್ಲೂ ಎಷ್ಟೋ ಮರ್ತು ಬಿಡ್ತೀವಿ. ನಮ್ಗೆ ಅಷ್ಟು ಖುಷಿ ತಂದಿದೆ ನಮ್ಮ ರಾಯ್ ನಮ್ಮ ಜೀವನದಲ್ಲಿ. ಇನ್ನು ನಮ್ಮ ಥರ ಎಷ್ಟೋ ಜನಗಳ ಜೀವನದಲ್ಲೂ ಕೂಡ ಈ ಪೆಟ್ಟುಗಳು ತುಂಬಾ ಖುಷಿ ಕೊಡುತ್ತೆ. ನನ್ನ ಎಕ್ಸ್ಪೀರಿಯೆನ್ಸು ಕೂಡ ಇದು. ಇನ್ನು ನಾನು ಮಾಡಿರುವಂತಹ ಈ ನಮ್ಮ ರಾಯ್ ವಿಡಿಯೋ ಹೇಗಿದೆ ಅಂತೇಳಿ ನಿಮಗೇನಾದರೂ ಈ ಕೂದಲು ಉದುರೋದೇ ಆಗಲಿ, ಈ ಡ್ಯಾಂಡ್ರಫ್ ಬಗ್ಗೆ ಆಗಲಿ ಏನಾದರೂ ರೆಮಿಡೀಸ್ ಗೊತ್ತಿದ್ದರೆ ಕಮೆಂಟ್ ಮೂಲಕ ಹೇಳಿ. ವಿಡಿಯೋಸ್ ನೋಡೋಂಥವ್ರಿಗೆ ತುಂಬ ಧನ್ಯವಾದಗಳು. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, subscribe ಮಾಡಿ. Thank you, bye bye, see you in the next video. Thank you.